ಏನ್ ರೆಡಿ ಆಗ್ತಿದೆ?
Hi all, welcome to Jyothi vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಒಂದು ಟ್ರಿಪ್ ವ್ಲಾಗ್ ಅಂತಲೇ ಹೇಳ್ಬೋದು. ವಿತೌಟ್ ಪ್ಲ್ಯಾನಿಂಗ್ ಟ್ರಿಪ್ ಟ್ರಿಪ್ ಅಂತಲೇ ಹೇಳ್ಬೋದು. ಏನು ಪ್ಲ್ಯಾನಿಂಗೇ ಇಲ್ಲದೆ ಟ್ರಿಪ್ನ ಮಾಡಿದ್ದೀವಿ. ನಾನು, ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡು, ಮಗು, ನಾನು, ನಮ್ಮ ಹಸ್ಬೆಂಡ್, ನಮ್ಮ ಮಗಳು ಹೋಗಿದ್ವಿ.
ಏನ್ ರೆಡಿ ಆಗ್ತಿದೆ? ಟೊಮೆಟೊ ಬಾತ್.
ಸೊ ನಾವು ಯಾವತ್ತೂ ಕೂಡ ಈ ರೀತಿ ಟ್ರಿಪ್ ಮಾಡಿರಲಿಲ್ಲ. ಆ್ಯಕ್ಚುಲಿ ತುಂಬ ದಿನದಿಂದ ಅನ್ಕೋತಾ ಇದ್ವಿ ಎಲ್ಲ ನಾವು, ನಾನು, ನಮ್ಮ ಹಸ್ಬೆಂಡು, ನನ್ನ ತಂಗಿ, ನನ್ನ ತಂಗಿ ಹಸ್ಬೆಂಡು, ಮಗು, ಇಷ್ಟು ಜನ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಬಟ್ ಆಗಲೇ ಇರಲಿಲ್ಲ. ಸೊ ಅದೇನೋ ಅಂತಾರಲ್ಲ, ಪ್ಲ್ಯಾನೇ ಇಲ್ದಿರ ವಿತೌ ವಿತೌಟ್ ಪ್ಲ್ಯಾನಿಂಗ್ ಟ್ರಿಪ್ಪಲ್ಲಿ ಎಲ್ಲ ಆಗುತ್ತೆ ಅಂತ, ಅನ್ನೋದು ನಮಗೂ ಹಂಗೆ ಕೂಡ ಆಯಿತು. ಸೊ ಒಂಥರ ಎಂಜಾಯ್, ಸಖತ್ ಎಂಜಾಯ್ ಮಾಡಿದ್ವಿ. ಸೊ ಮಕ್ಕಳೆಲ್ಲ ಇದ್ರಲ್ವ, ಸೊ ಹಂಗಾಗಿ ನಮಗೆ ಫಸ್ಟೇ ನಾವು ಊಟದ ವಿಚಾರ ಮಾತ್ರ ಕಾಂಪ್ರಮೈಸ್ ಆಗೋದು ಬೇಡ, ಔಟ್ಸೈಡ್ ಫುಡ್ಡು ಅಷ್ಟು ತಿನ್ನೋದಕ್ಕಾಗಲ್ಲ, ಟ್ರಾವೆಲ್ ಮಾಡಬೇಕಂದ್ರೆ ಹೆವಿ ಆಗಿಬಿಡತ್ತೆ. ಸೊ ನಾವು ಈ ಟ್ರಿಪ್ನ ಮಾಡಿದ್ದು ಬಂದು two two three days trip ಹೋಗಿದ್ದು. ಒಂಥರ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಅಲ್ಲಲ್ಲಲ್ಲಿ ನಿಲ್ಲಿಸ್ಕೊಂಡು, ನಮ್ಮ ಹಸ್ಬೆಂಡ್ ಮೊದಲೇ ಹೇಳ್ಬಿಟ್ಟಿದ್ರು, ಅಲ್ಲಲ್ಲಿ ಸ್ಟಾಪ್ ಮಾಡಿಕೊಂಡು ಟೀ, ಕಾಫಿ, ಊಟ ಎಲ್ಲ ನಮ್ಮದೇ ಪ್ರತಿಯೊಂದು ನಾವೇ ತೊಗೊಂಡೋಗಿ ನಾವೇ ಮಾಡ್ಕೊಂಡು ತಿನ್ನಬೇಕು, ಅದರಲ್ಲಿರೋ ಮಜಾನೇ ಬೇರೆ ಅಲ್ವಾ. ಸೊ ಅದೊಂಥರ ಖುಷಿ ಕೊಡುತ್ತೆ. ಸೊ ಔಟ್ಸೈಡ್ ದುಡ್ಡು ಕೊಟ್ಟು ತಿನ್ನೋದು ಎಷ್ಟೊತ್ತು ಇಲ್ಲ, ಬಟ್ ನಾವು ಮಾಡಿ ತಿನ್ನೋ ಅಷ್ಟು ಇದು ಖುಷಿ ಬರೋದಿಲ್ಲ. ಸೊ ಈ ಥರ ಪ್ಲ್ಯಾನ್ ಬಂದು ನಮ್ಮ ಹಸ್ಬೆಂಡ್ದೆ. ಸೊ ಅವ್ರಿಗೆ ಈ ಥರ ಸಿಕ್ಕಾಪಟ್ಟೆ ಇಷ್ಟ, ಔಟ್ಸೈಡ್ ಹೋಗಿ ನಾವೇ ಮಾಡ್ಕೊಂಡು ತಿನ್ನೋದಂದರೆ ಸಿಕ್ಕಾಪಟ್ಟೆ ಇಷ್ಟ, ಇಷ್ಟಪಡ್ತಾರೆ. ಸೊ ಮಗು ಇರೋದ್ರಿಂದ ನಮಗೆ ಹಾಲು ಕಾಯಿಸ್ಕೊಳಕ್ಕಾಗಲಿ, ಬಿಸಿನೀರಿಗಾಗಲಿ ಬೇಕಾಗುತ್ತೆ. ಹಾಗಾಗಿ ನಾವು ಸ್ಟೌವ್ ಏನಾದರೂ ಎಮರ್ಜೆನ್ಸಿಗಂದರೆ ಬೇಕಾಗುತ್ತೆ.
ಹಾಯ್ ಮಾಡು ಚಿನ್ನು ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ನಾವು ಔಟ್ಸೈಡ್ ಹೋಗಿ ಎಲ್ಲ ಬೇಕು ಬೇಕು ಅಂತ ಇದು ಮಾಡೋದಕ್ಕಾಗಲ್ಲ.
ಹಾಯ್.
ಯಾಕಂದರೆ ನನ್ನ ಮಗಳು ಚಿಕ್ಕವಳಿದ್ದಾಗ ನಾವು ಇದೇ ಥರ ಔಟ್ಸೈಡೆಲ್ಲ ಹೋಗಿ ತುಂಬಾ ಕಷ್ಟಪಟ್ಟಿದ್ದೀವಿ. ಸೊ ಪ್ರತಿಯೊಂದಕ್ಕೂ ಅಂಗಡಿಗಳ ಮೇಲೇ ಡಿಪೆಂಡ್ ಆಗಿ, ಹೋಟ್ಲ್ಗಳ ಮೇಲೆ ಒಂದು ಕಡೆ ಚೆನ್ನಾಗಿರುತ್ತೆ, ಒಂದು ಕಡೆ ಹೆಂಗೆ ಹೆಂಗೆ ಮಾಡಿರ್ತಾರೋ, ಏನೇನು ಯೂಸ್ ಮಾಡಿರ್ತಾರೋ, ಆಯಿಲ್ಸು ಆಗಿರ್ಬೋದು, ಈ ಥರ ಈ ಥರ ಎಲ್ಲ ಇರುತ್ತೆ.
ಇನ್ನೇನ್ ರೆಡಿ ಮಾಡ್ತಾ ಇದ್ದಾಳೆ, ಇನ್ನೇನ್ ತಿನ್ನೋದು. ನೆಕ್ಸ್ಟ್ ಏನ್ ಯಾವ ಪ್ಲೇಸ್ಗೆ ಚಿನ್ನು ಹೋಗೋದು?
ಸೊ ಹಂಗಾಗಿ ಆ ರಿಸ್ಕೇ ಬೇಡ, ಮನೆಯಿಂದ ಎಲ್ಲ ಎತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನನ್ನ ತಂಗಿಗೆ ನಾವು ಮೊದಲೇ ಪ್ಲ್ಯಾ ಹೇಳಿದ್ದೆ ನಾನು, ನಿಮ್ಮ ಮನೆಯಿಂದ ಪಾತ್ರೆಗಳು, ಪಾತ್ರೆಗಳು ಮಾತ್ರ ತೊಗೊಂಡು ಬಾ, ಇನ್ನು ಮಿಕ್ಕಿದ್ದೆಲ್ಲ ನಾನು ತರ್ತೀನಿ ಅಂತ ಸಣ್ಣ ಪುಟ್ಟ ನಾನು ಏನಿಲ್ವೋ ಅದನ್ನ ಅವಳಿಗೆ ಹೇಳಿದ್ದೆ.
ಹಾ. ಇವು ನಿಮ್ ಇದಕ್ಕೆ ನಿಮ್ಮ ಬಾವಾಗಂತ.
ಸೊ ನಾನು ಅಕ್ಕಿ, ಸ್ವಲ್ಪ ರೇಷನ್ ಐಟಮ್ಸ್ ಆಗಿರ್ಬೋದು, ಸ್ಟವ್ ಆಗಿರ್ಬೋದು, ಗ್ಯಾಸ್ ಸ್ಟವ್ ಸಿಲಿಂಡ್ರದ್ದು ಬರುತ್ತಲ್ವ ಹಾಫ್ ಸಿಲಿಂಡ್ರು, ಸೊ ಅದು ಅದಾಗಿರ್ಬೋದು, ಎಲ್ಲ ಪ್ರತಿಯೊಂದು ನಾನು ತೊಗೊಂಡಿದ್ವಿ. ಸೊ ಅದು ಊಟದ ವಿಚಾರ ಮಾತ್ರ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಸೊ ಈ ಮನೆ ನೋಡ್ತಾ ಇದ್ದೀರಲ್ವ, ಇದು ಬಂದು ನನ್ನ ತಂಗಿಯವರ ಹಸ್ಬೆಂಡು, ಅಂದರೆ ನನ್ನ ಮೈದ್ನ ಅವ್ರ ಊರು ಮಂಡ್ಯ. ಸೊ ಮಂಡ್ಯದವರು ಆ್ಯಕ್ಚುಲಿ ಮಂಡ್ಯ ಕಡೆ ನಾನು ಬಂದಿರೋದೇ ಫಸ್ಟ್ ಟೈಮು. ಅಂದರೆ ಸ್ವಲ್ಪ ಪ್ಲೇಸಸ್ ನೋಡಿದ್ದೀನಿ ಅಷ್ಟೇ, ಆ ಕಡೆ ಎಲ್ಲ ಜಾಸ್ತಿ ಅಷ್ಟು ಸುತ್ತಾಡಿರಲಿಲ್ಲ. ಸೊ ಈ ಕೂಡ ಇಲ್ಲಿ ಕೂಡ ಬಂದಿರಲಿಲ್ಲ. ಸೊ ನಮ್ಮದು ಪ್ಲ್ಯಾನ್ ಇರಲಿಲ್ವಲ್ಲ, ಸೊ ಎಲ್ಲೋ ಹೋಗೋಣ ಎಲ್ಲೋ ಹೋಗೋಣ ಎಲ್ಲೋ ಹೋಗ್ತಾ ಇರೋಣ ಅಷ್ಟೇ ಅಂತ ಹಂಗೆ ಅನ್ಕೊಂಬಂದಿದ್ದೆ. ಸಡನ್ನಾಗಿ ಪ್ಲ್ಯಾನ್ ಆಯಿತು, ಸರಿ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಹಳ್ಳಿಯಲ್ಲಿರೋದು ಮನೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೇಚರ್ ಮಾತ್ರ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಮ್ಮ ಸಿಟಿಯೆಲ್ಲ ಏನೂ ಬರಲ್ಲ, ಹಳ್ಳಿ ಅಂದರೆ ಅಷ್ಟೇ ಚೆನ್ನಾಗಿರುತ್ತೆ.
ಬಾ, ಏನು ಮಾಡಲ್ಲ ಬಾ.
ಸೊ ಹಂಗೇನೆ ಅದ್ರ ಪಕ್ಕದಲ್ಲೇ ಬೆಲ್ಲ ರೀ ತಯಾರು ಮಾಡ್ತಾರಲ್ವ ಕಬ್ಬಿಂದ, ಅದಿತ್ತು. ಸೊ ಅದನ್ನು ಕೂಡ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹಾಗೆ ಹೋದ್ವಿ. ಅಲ್ಲೋಗಿ ಸ್ವಲ್ಪ ಹೊತ್ತೆಲ್ಲ ಹಾಗೆ ರೆಸ್ಟ್ ಮಾಡಿಬಿಟ್ಟು ಸಾಯಂಕಾಲ ಹೋಗಿ ಅಲ್ಲೋಗಿ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಯಾವ ರೀತಿ ಬೆಲ್ಲ ತಯಾರು ಮಾಡ್ತಾರಂತ ನಾನು ನೋಡಿರಲಿಲ್ಲ ಫಸ್ಟ್ ಟೈಮ್ ಆ್ಯಕ್ಚುಲಿ.
ಬಿಸಿ ಬಿಸಿ.
ಸರಿ ಅಂತ ಹೋದ್ವಿ. ಅಲ್ಲೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ತಾ ಇದ್ವಿ. ಸಿಕ್ಕಾಪಟ್ಟೆ ಬಿಸಿರುತ್ತೆ ಅದೆಲ್ಲ. ಈ ಅಂದರೆ ಅಲ್ಲೇ ನೋಡಿರೋರಿಗೆ ಅದೇನು ಹೊಸ್ದೇನು ಅನಿಸಲ್ಲ, ಬೇರೆ ಕಡೆಯಿಂದ ಬಂದು ನೋಡಿರೋರಿಗೆ ಒಂಥರ ಡಿಫ್ರೆಂಟ್ ಅಂತ ಅನಿಸ್ತಾ ಇರುತ್ತೆ. ಸೊ ಅದರಲ್ಲಿ ನಾವು ಹೇಳ್ತೀವಲ್ಲ, ಒಂದೆಳೆ ಪಾಕ ಎರಡೆಳೆ ಪಾಕ ಈ ರೀತಿ ಎಲ್ಲ ಮಾಡ್ತೀವಲ್ಲ, ಅದೇ ತೀರ ಅದೇ ಥರನೇ.
ಏನ್ ಬೆಂದೋಗುತ್ತಷ್ಟೆ.
ಸೊ ತುಂಬ ದಪ್ಪ ಮಾಡಿದ್ರೆ ಗಟ್ಟಿ ಬೆಲ್ಲ, ತೆಳು ಮಾಡಿದ್ರೆ ಒಂಥರ ಏನಂತಾರೆ ಸೋನ್ ಪಾಪುಡಿ ಆಗುತ್ತಲ್ವ, ಆ ಥರ ಆಗುತ್ತೆ. ಸೊ ಅದನ್ನೆಲ್ಲ ನಾವು ಹಂಗೆ ಇದು ಮಾಡ್ಕೊಂಡು ತೋರಿಸ್ತಾ ಇದ್ರು, ಅದನ್ನು ಕೂಡ ಟೇಸ್ಟ್ ಮಾಡ್ಕೊಂಡು ನೋಡ್ತಾ ಇದ್ವಿ. ಚೆನ್ನಾಗಿತ್ತು ಒಂಥರ. ಫುಲ್ಲು ನಮ್ಮ ಹಸ್ಬೆಂಡು ಅಷ್ಟೇ ಅದನ್ನ ಬೆಲ್ಲ ತಗೊಂಡು ತಿನ್ಕೊಂಡು ವೀಡಿಯೋದಲ್ಲಿ ತೋ ಎಕ್ಸ್ಪ್ರೆಷನ್ ತೋರಿಸ್ತಾ ಇದ್ರು, ಅದನ್ನ ನೋಡ್ತಾ ಇದ್ವಿ. ಅವಳು ನನ್ನ ತಂಗಿ ಮಗಳು ನೋಡಿ ಯಾವ ಥರ ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಸೊ ಏನು ಎಲ್ಲೋಗ್ಬೇಕು ಏನು ಮಾಡಬೇಕು ಅನ್ನೋದು ಪ್ಲ್ಯಾನಿಂಗ್ ಇರಲಿಲ್ಲ. ಸೊ ಇದು ಆದಮೇಲೆ ಫಸ್ಟು ಇವ್ರ ಊರು ನೋಡಿರ್ಲಿಲ್ವಲ್ಲ, ಸೊ ಹಂಗಾಗಿ ಅಲ್ಲೂ ಓಡಿಕೊಂಡು ಅದು ಪಕ್ಕದಲ್ಲೇ ಅದು ಬೆಲ್ಲದ ಫ್ಯಾಕ್ಟ್ರಿನೂ ಫೇಮಸ್ ಅಂತ ಅಂದ್ಬಿಟ್ಟು ಅಲ್ಲೂ ನೋಡಿಕೊಂಡು ಸ್ವಲ್ಪ ಹೊತ್ತು ಬಂದ್ವಿ. ಸೊ ಇಲ್ಲಿ ನೋಡಿ, ಅದು ನೀರು ಕುದೀತಾ ಇದ್ವಲ್ಲ, ನೀರು ಕುದೀತಾ ಅದು ವೇಸ್ಟ್ನು ಕೂಡ ಅವರು ಅಂದರೆ ಬಿಸಾಕೋದಿಲ್ಲ, ಆ ವೇಸ್ಟನ್ನು ಕೂಡ ಅವರು ಅದನ್ನ ಡ್ರೈ ಮಾಡಿ ಒಣಗಿಸ್ಬಿಟ್ಟು ಒಲೆಗೆ ಹಾಕ್ತಾರೆ.
ಗೊತ್ತಾ? ಅದನ್ನ ಅಚ್ಚ ಬೆಲ್ಲ ಅಂತ ಕೊಡ್ತೀವಿ, ದಪ್ಪ ಬರುತ್ತೆ.
ಮತ್ತು ಇನ್ನು ಇನ್ನು ಅದು ಬೇಯಿಸ್ಬಿಟ್ಟು ಕಸ ಅಂತ ಸಪ್ರೇಟ್ ಆಗಿರುತ್ತಲ್ವ, ಅದನ್ನು ಕೂಡ ಹಂದಿಗಳ್ಗೆ ಹಾಕ್ತಾರಂತೆ, ಅದು ತಿನ್ನುತ್ತಂತೆ.
ಸೇಮ್ ಈಗ ಇದೇ ಬೆಲ್ಲ ಇರ್ಬೋದು. ಅಂದ್ರೆ ಇದಕ್ಕೆ ಬೇರೆ ಇದೈತೆ ಮನೆ. ಇದು ಆಣಿ ಬೆಲ್ಲ ಕೇಳ್ತಾವ್ರೆ ಅಂದ್ಬಿಟ್ಟು ಆಣಿ ಮಾಡ್ತಾ ಇದ್ದೀವಿ. ಇದು ಒಳಕ್ಕೆ ಹಾಕಿದ್ಮೇಲೆ ಇದು ಹಿಂಗೆ ಬಿಡೋದು.
ಸೊ ಅದನ್ನೆಲ್ಲ ಹೇಳ್ತಾಯಿದ್ರು. ಮತ್ತು ಹಚ್ಚು ಬೆಲ್ಲ ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ನಮಗೆ ಅಲ್ಲಿ ಹೇಳ್ತಾಯಿದ್ರು.
ಅಂದ್ರೆ ಬಕೆಟ್ ಬೆಲ್ಲ, ಆ ಬಕೆಟ್ ಬೆಲ್ಲ ಈಗಲ್ಲ ಅದು ಇದು ಕೇಳ್ತಾರಲ್ಲ ಮಾರ್ಕೆಟಲ್ಲಿ, ಆ ಟೈಮಲ್ಲಿ.
ನೋಡಿ, ಅಲ್ಲಿ ಪಕ್ಕದಲ್ಲಿ ಇದೆಯಲ್ವ, ಅದರಲ್ಲಿ ಪಾಕ ತೆಗೆದು ಹಾಕಿ ಬಿಡ್ತಾರೆ. ಅದು ಗಟ್ಟಿ ಆದಮೇಲೆ ಅದನ್ನ ತೆಗೆದು ಇಡ್ತಾರೆ. ಸೊ ನಮ್ಗೆ ಯಾವ ರೀತಿ ಸಣ್ಣದಾಗಿ ಹಚ್ಚಬೇಕು ಅಂದರೆ, ಇಲ್ಲ ದಪ್ಪದಾಗಿ ಹಚ್ಚು ಹಚ್ಚಿಸ್ಬೇಕು ಅಂದರೆ, ಈಗ ಮಾರ್ಕೆಟ್ಗಳಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಬಂದುಬಿಟ್ಟಿದೆ ಈಗ ಬೆಲ್ಲ. ಸೊ ಆ ರೀತಿ ಮಾಡ್ತಾರೆ. ಸೊ ಅದನ್ನೆಲ್ಲ ನೋಡ್ತಾ ಇದ್ವಿ, ಒಂಥರ ಕ್ಯೂರಿಯಸ್ ಇರ್ತಿತ್ತು ಯಾವ ರೀತಿ ಮಾಡ್ತಾರೆ ಹೆಂಗೆ ಅಂತ. ನೋಡಿ, ಈ ರೀತಿ ಸುರಿದ್ಬಿಟ್ಟು ಜಸ್ಟು ಸ್ಪ್ರೆಡ್ ಮಾಡಿದ್ರೆ ಸಾಕು, ಆ್ಯಕ್ಚುಲಿ ಅಲ್ಲಿ ಹೋಗಿ ನೋಡಿದ್ರೆ ನಮಗೆ ತಿನ್ನೋಕ್ಕೆ ಮನ್ಸು ಬರಲ್ಲ ಆ್ಯಕ್ಚುಲಿ. ಸೊ ಅವ್ರು ಡೈಲಿ ಮಾಡೋರ್ಗೆ ಆ ಥರ ಫೀಲ್ ಏನೂ ಆಗಲ್ಲ. ಸೊ ನಾವು ಅಂಗಡಿಗಳಲ್ಲೆಲ್ಲ ತಗೊಂಡು ಹಾಗೆ ತಿನ್ ತಗೊಂಡು ಮನೆಗಳಿಗೆ ಅಡುಗೆಗಳಿಗೆಲ್ಲ ಯೂಸ್ ಮಾಡ್ಕೋತಾ ಇರ್ತೀವಿ. ಅಲ್ಲೋಗಿ ಡೈರೆಕ್ಟಾಗಿ ನೋಡಿದ್ರೆ ತಿನ್ನೋಕೆ ಮನ್ಸು ಬರಲ್ಲ. ಸೊ ನೀವೇ ನೋಡ್ತಾ ಇದ್ದೀರಾ ಬ್ಯಾಕ್ಗ್ರೌಂಡ್ ಈ ಕಡೆಲ್ಲ ಹೇಗಿದೆ ಅಂತಂದ್ಬಿಟ್ಟು, ನನಗೂ ಕೂಡ ಹಾಗೆ ಅನ್ನಿಸ್ತಿತ್ತು. ಸೊ ನೋಡಿ, ನಮ್ಮ ಮನೆಯವ್ರು ಸುಮ್ಮನೆ ಒಂದು ವೀಡಿಯೋಗೆ ಫೋಸ್ ಕೊಡ್ತಾ ಇದ್ದಾರೆ. ಅಲ್ಲಿ ಬೆಲ್ಲ ಅಂದರೆ ಕಬ್ಬಿಂದು ಜ್ಯೂಸು ಕುದಿಯೋದಕ್ಕೆ ಇಟ್ಟಿದ್ರಲ್ವ, ಸೊ ಅದು ಅಲ್ಲಿಗೆ ಹುಲ್ಲನ್ನೆಲ್ಲ ಹಾಕ್ತಾಯಿದ್ರು. ಸೊ ನಾನು ಹಾಕ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಅದು ಫೋಟೋಗೊಂದು ಫೋಸ್ ಕೊಡ್ತಾಯಿದ್ರು. ಸೊ ಇದು ಹಿಂಗೆ ಅದೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಸರಿ ಅಂತ ಅಂದ್ಬಿಟ್ಟು ಮನೆಗೆ ಹೋಗಿ ಅವತ್ತು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇನೇ ಹೋಗೋಣ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಸಿಕ್ಕೋದು ರಜೆ ಯಾವಾಗೋ ಒಂದು ಸಲ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡೇನೇ ನಾವು ಎಲ್ಲಾದರೂ ಅಕ್ಕಪಕ್ಕ ಇರೋ ಫಾಲ್ಸ್ಗಳನ್ನ ನೋಡ್ಕೊಂಬರೋಣ, ತುಂಬ ದೂರ ಹೋಗೋದು ಬೇಡ ಅಂತಂದ್ಬಿಟ್ಟು ಬೆಳಗ್ಗೆನೇ ಬಿಟ್ವಿ ಮನೆ. ಒಂದು ಸೆವೆನ್ ಸೆವೆನ್ ತರ್ಟಿಗೆಲ್ಲ ಬಿಟ್ವಿ. ಸೊ ನೈನ್ ಓ ಕ್ಲಾಕಿಗೆಲ್ಲ ಹಶ್ವು ಆಗೋಗಿತ್ತು. ಅಲ್ಲೇ ಒಂಚೂರು ಮುಂದೆ ಹೋಗ್ತಾ ಅಲ್ಲೊಂದು ಯಾವುದು ಭರಚುಕ್ಕಿ ಫಾಲ್ಸ್ ಇತ್ತು. ಆ ಭರಚುಕ್ಕಿ ಫಾಲ್ಸು ಒಂಚೂರು ಒಂದು ಎರಡು ಮೂರು ಕಿಲೋಮೀಟ್ರು ಹಿಂದೆಗಡೆ ನಾವು ಪಾರ್ಕಿಂಗ್ ಜಾಗ ನೋಡಿಕೊಂಡು ಅಲ್ಲಿ ನಿಲ್ಲಿಸಿದ್ವಿ. ಅಲ್ಲಿ ನಿಲ್ಲಿಸ್ಕೊಂಡು ಅಡುಗೆ ಮಾಡಿಕೊಂಡು ಅವಾಗ ಬಂತು ನಾನು ವಾಂಗಿಬಾತ್ ಮಾಡಿದ್ದೆ. ವಾಂಗಿಬಾತ್ ಮಾಡಿ ತಿಂದುಬಿಟ್ಟು ಹೋದ್ವಿ. ಒಂಥರ ಸಮಾಧಾನ. ನನಗೇನಾದರೂ ಔಟ್ಸೈಡ್ ಫುಡ್ ಏನಾದರೂ ತಿಂದುಬಿಟ್ರೆ ಅದೇನೋ ಒಂಥರ ಇರುತ್ತೆ, ಅದೊಂಥರ ಆಯ್ಲಿ ಆಯ್ಲಿ ಒಂಥರ ಇರುತ್ತೆ. ಅಂದರೆ ಅಷ್ಟು ತಿನ್ನೋಕ್ಕೆ ಇಷ್ಟ ಆಗಲ್ಲ, ಮನ್ಸಿಗೆ ಬರಲ್ಲ, ಒಂಥರ ಅನಿಸ್ತಿರುತ್ತೆ, ಒಂಥರ ಎದೆಲಿ ಕುತ್ಕೊಂಡಂಗೆ ಇರುತ್ತೆ. ಹಾಗಾಗಿ ಔಟ್ಸೈಡ್ ಫುಡ್ಗಿಂತ ಎಷ್ಟೋ ಸಲ ನಾವು ಅಂದ್ಕೊಂಡು ಬಂದಿದ್ದೀವಿ, ನಿಜವಾಗ್ಲೂ ನಾವು ಮನೆಯಿಂದ ತೊಗೊಂಬಂದು ಮಾಡಿದ್ದು ಎಷ್ಟೋ ಒಳ್ಳೆ ಬೆನಿಫಿಟ್ ಆಯ್ತಪ್ಪ, ಎಷ್ಟು ಹೆಲ್ತ್ಗೆ ಒಳ್ಳೇದಲ್ವಾ ಅಂತಂದ್ಬಿಟ್ಟು ಅಂದ್ಕೊಂಬರ್ತಾಯಿದ್ವಿ. ಇಲ್ಲಿ ಬಂದು ಭರಚುಕ್ಕಿ ಫಾಲ್ಸ್ದೆ, ಅಲ್ಲೇ ನೀರು ನದಿ ಹರಿಯುತ್ತೆ. ಸೊ ಸರಿ ಅಂತಂದ್ಬಿಟ್ಟು ಅಲ್ಲೂ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂತಂದ್ಬಿಟ್ಟು ಅಲ್ಲೂ ಬಂದ್ವಿ. ಅಲ್ಲೂ ಬಂದು ನೀರಲ್ಲೆಲ್ಲ ಸ್ವಲ್ಪ ಹೊತ್ತೆಲ್ಲ ಎಂಜಾಯ್ ಮಾಡಿದ್ವಿ, ಆಟ ಆಡಿದ್ವಿ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ನೀರಂದರೆ ಸಿಕ್ಕಾಪಟ್ಟೆ ಇಷ್ಟ.
ಪೂರ್ವಿ ಇಲ್ಲಿ ಇಲ್ಲಿ.
ಚಿಕ್ಕ ಮಗುಲೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾಯಿದ್ಲು, ಯಾಕಂತ ಗೊತ್ತಿಲ್ಲ ಈಗ ಸ್ವಲ್ಪ ಭಯ ಪಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ಓಹ್, ಅಲ್ಲೋಡು ಅಲ್ಲೋಡು, ಅಲ್ಲಿ ಅಲ್ಲೋಡು. ಗಟ್ಟಿ ಗಟ್ಟಿ ಹಿಡ್ಕೊಳ್ರಿ, ಹುಷಾರು. ಆಯ್ ಚಿನ್ನಿ.
ನೀರಂದರೆ ಮಮ್ಮಿ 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 ಅಂತ ಇದ್ಲು. ನಾನು ವೀಡಿಯೋ ಮಾಡ್ತಾಯಿದ್ದೆ, ಇವರೆಲ್ಲ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತಿದ್ದಾರೆ. ವೀಡಿಯೋ ಮಾಡ್ತಾಯಿದ್ರೆ ಅವಳು ಬಿಡ್ತಾನೇ ಇಲ್ಲ.
ಇಲ್ಲಿ ಇಲ್ಲಿ ಗಣೇಶ್ಕ.
ಅವಳು ಬಂದು ನನ್ನ ತಂಗಿಯವ್ರ ಹಸ್ಬೆಂಡ್ ಮೇಲೆ ಕುತ್ಕೊಂಡಿದ್ಲು, ಆದರೂ ಮಮ್ಮಿ ಡ್ಯಾಡಿ ಮಮ್ಮಿ ಡ್ಯಾಡಿ ಅಂತಲೇ ಇರ್ತಿದ್ಲು. ನನ್ನ ತಂಗಿ ಮಗಳಿಗೆ ಅವಳಿಗಿನ್ನೂ ಅಷ್ಟು ಗೊತ್ತಿಲ್ವಲ್ಲ, ಏನೋ ಡಿಫ್ರೆಂಟಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಅವಳು ನೀರಲ್ಲೆಲ್ಲ ಆಟ ಆಡ್ತಾ ಇದ್ಲು. ಏನೋ ಒಂಥರ ನಾವು ಡೈಲಿ ರೊಟೀನಲ್ಲಿ ಮನೆ ಕೆಲಸ ಮನೆ ಕೆಲಸ ಅಂತ ಮುಳುಗೋಗಿರ್ತೀವಿ. ಈ ರೀತಿ ಒಂದು ಮೈಂಡ್ ಫ್ರೆಶ್ ಆಗೋದಕ್ಕೆ ಒಂದು ಸ್ವಲ್ಪ ಆಚೆ ಬಂತಂದರೆ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಸುಮ್ಮನೆ ಟೆನ್ಷನ್ಸು ಅವು ಇವು ಅಂತ ಹೊರ್ಟೋಗುತ್ತೆ. ದುಡಿಯೋದು ಯಾರಿಗೋಸ್ಕರ? ನಮಗೋಸ್ಕರ ಅಲ್ವಾ? ಸೊ ಹಂಗಾಗಿ ನಮಗೋಸ್ಕರ ಸ್ವಲ್ಪ ಟೈಮ್ ಕೊಡಬೇಕು ಅಂತಲೇ ಹೇಳ್ತೀನಿ ನಾನು.
ಹ್ಞೂ, ಹಿಡ್ದೆ ಅದು. ಏನಾಗಲ್ಲ ಬಿಡು.
ಯಾಕಂದರೆ ಯಾರ್ಯಾರು ಎಷ್ಟೆಷ್ಟು ದಿನ ಇರ್ತಾರೋ ಗೊತ್ತಿಲ್ಲ, ಎಲ್ಲರೂ ಒಂದಿನ ಹೋಗಲೇಬೇಕು. ಸೊ ದುಡ್ಡು ದುಡಿಬೇಕು, ದುಡ್ಡು ಇಂಪಾರ್ಟೆಂಟೇ, ನಾನಿಲ್ಲ ಅಂತ ಹೇಳಲ್ಲ. ದುಡ್ಡು ಇಂಪಾರ್ಟೆಂಟು, ಅದ್ರ ಜೊತೆಗೆ ನಮ್ಮ ಖುಷಿನೂ ಇಂಪಾರ್ಟೆಂಟು. ನಾವು ಚೆನ್ನಾಗಿದ್ರೇ ಎಲ್ಲ ಅಲ್ವಾ?
ಅವಳಿಗೆ ಇಷ್ಟ ನೀರಂದ್ರೆ.
ಸೊ ಹಂಗಾಗಿ ನಮಗೂ ಸ್ವಲ್ಪ ಟೈಮ್ ಕೊಡಬೇಕು, ನಮ್ಮ ಬಗ್ಗೆನೂ ನಾವು ಕೇರ್ ಮಾಡ್ಕೋಬೇಕು, ನಮ್ಮ ಖುಷಿಗೆ ನಾವೇ ಕಾರಣ ಆಗಬೇಕು ಅಂತಲೇ ಹೇಳ್ತೀನಿ ನಾನು. ಸೊ ನನ್ನ ಮಗ ನನ್ನ ತಂಗಿ ಮಗಳಿಗೆ ಸಾಕಾಯಿತು, ಅವಳು ಫುಲ್ ಕೋಲ್ಡ್ ಆಗಿಬಿಡುತ್ತೆ, ನೀರು ಬೇರೆ ತಣ್ಣಗಿತ್ತಲ್ವ, ನಾವು ಬೆಳಗ್ಗೆನೇ ಬಂದಿದ್ವಿ ನೈನ್ ತರ್ಟಿಗೆ, ಫುಲ್ ತಣ್ಣಗಾಗ್ಬಿಡುತ್ತೆ ಅಂದ್ಬಿಟ್ಟು ಅಕ್ಕ ಬೇಡ ಸಾಕು, ತಣ್ಣಗೆ ತಣ್ಣಗಾಗ್ಬಿಡುತ್ತೆ, ಕೋಲ್ಡಾಗಿ ಆಗಿ ಕೋಲ್ಡ್ ಆಗಿಬಿಡುತ್ತೆ ಮಗುಗೆ ಅಂತ ಅಂದ್ಬಿಟ್ಟು ನನ್ನ ತಂಗಿ ಹೋಗೋಣ ಹೋಗೋಣ ಅಂತ ಇದ್ಲು. ಸರಿ ಕೂಡ ನಾವು ಕೂಡ ನೀರಲ್ಲೇನು ಇಳ್ದಿರ್ಲಿಲ್ಲ, ಇಳಿಬೇಕು ಅಂದ್ಕೊಂಡ್ರೆ ಮಕ್ಕಳೆಲ್ಲ ಇದ್ದಾರಲ್ವ, ಸೊ ನಾವು ಅದೆಲ್ಲ ನಾವು ನೋಡ್ಕೋಬೇಕಾಗತ್ತೆ. ಸೊ ನನ್ನ ತ ನನ್ನ ನಮ್ಮ ಹಸ್ಬೆಂಡು ಮತ್ತು ನನ್ನ ತಂಗಿಯವ್ರ ಹಸ್ಬೆಂಡು ನೀರಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಈಜು ಹೊಡಿಬೇಕು ಅಂತ ಅಂದ್ಕೊಂಡ್ರು, ಬಟ್ ಅಲ್ಲಿ ಸೊ ಪೊಲೀಸವ್ರು ಬಂದುಬಿಟ್ಟು ತುಂಬ ಆಳ ಇದೆ, ತುಂಬ ಮುಂದೆ ಹೋಗಬೇಡಿ, ಅಪಾಯ ಇದೆ, ತುಂಬ ಜನ ತೀರ್ಕೊಂಡಿದ್ದಾರೆ ಅಲ್ಲಿ ಅಂತ ಹೇಳಿದ್ರು. ಅದಕ್ಕೆ ಸುಮ್ಮನೆ ಯಾಕೆ ರಿಸ್ಕ್ ಬೇಡ ಬೇಡ ಅಂತ ಅಂದ್ಬಿಟ್ಟು ನಾವು ಕೂಡ ಹೇಳಿದ್ವಿ, ಸರಿ ಹೋಗೋಣ ಮನೆಗೆ ಅಂತ ಅಂದ್ಬಿಟ್ಟು ಸರಿ ಅಂತ ಎಲ್ಲ ತಗೋತಾ ಇದ್ವಿ.
ಓಯ್, ತಪಸ್ ಮಾಡು, ತಪಸ್ ಮಾಡು,
ಅಲ್ಲಿ ಜಾಸ್ತಿ ಬಂದು ಮುಸ್ಲಿಮ್ಸ್ ಅವರೇ ಜಾಸ್ತಿ ಬರೋದು.
ತಪಸ್ ತಪಸ್.
ಆ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಜಾಸ್ತಿ ಬರುತ್ತೆ. ಪಕ್ಕದಲ್ಲಿ ಒಂದು ಮಸೀದಿ ಒಂದು ಫೇಮಸ್ ಇದೆ ಅಲ್ವಾ, ಸೊ ಹಂಗಾಗಿ ಆ ಕಡೆ ಅಲ್ಲಿ ಬರೋರೆಲ್ಲ ಈ ಕಡೆ ಬಂದೇ ಬರ್ತಾರೆ.
ರಂಗೆ ರಂಗೆ ರಂಗೆ.
ಸೊ ಹಂಗಾಗಿ ಅಲ್ಲ ಅವರೇ ಜಾಸ್ತಿ ಇದ್ದಿದ್ದು. ಇಲ್ಲಿ ನೋಡಿ ನಮ್ಮ ಹಸ್ಬೆಂಡು ಆ ಬುದ್ಧನ ಥರ ಫೋಸ್ ಕೊಡು ಅಂತಂದರೆ ಯಾವ ರೀತಿ ಫೋಸ್ ಕೊಟ್ಕೊಂಡಿದ್ದಾರೆ. ಸೊ ಸರಿ ಅಂತ ಅಲ್ಲೆಲ್ಲ ನೀರಲ್ಲೆಲ್ಲ ಆಟ ಆಡಿಕೊಂಡು ಅಲ್ಲೇ ಕಾರಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ನಾವೆಲ್ಲೂ ಹೋಗಿರ್ಲಿಲ್ವಲ್ಲ, ಎಲ್ಲೂ ಸ್ಟೇ ಆಗಿರಲಿಲ್ಲ. ಸೊ ಹಂಗಾಗಿ ಅಲ್ಲೇ ಕಾರ್ ಹತ್ರನೇ ಡ್ರೆಸ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟು ಮುಂದೆ ಹೋಗ್ತಾ ಮಧ್ಯಾಹ್ನ ಆಗೋಗಿತ್ತು ಆ್ಯಕ್ಚುಲಿ, ಹಶ್ವಾಗೋಗಿತ್ತು. ಸರಿ ಊಟ ಪ್ರಿಪೇರ್ ಮಾಡ್ಕೊಳ್ಳೋಣ, ರೆಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ಇನ್ನೊಂದು ಜಾಗಕ್ಕೆ ಬಂದು ಪ್ಲೇಸ್ ಮಾಡಿಕೊಂಡು ಅಲ್ಲೇ ನಾವು ಏನೇನು ತೊಗೊಂಬಂದ್ವಿ ಎಲ್ಲ ಎತ್ಕೊಂಬಂದು ಇಳಿಸ್ತಾ ಇದ್ದೆ. ಸೊ ನನ್ನ ತಂಗಿ ಮಗಳಿಗೆ ನನ್ನ ತಂಗಿಗೆ ಒಂಥರ ಖುಷಿ, ಅವರಿಬ್ಬರು ಜೋಡಿನೇ ಜೋಡಿ ನಿಜವಾಗ್ಲೂ. ಇವರಿಬ್ಬರು ನೋಡಿದ್ರೆ ನಾನು ನನ್ನ ತಂಗಿನೇ ನೆನಪಾಗುತ್ತೆ, ಅಷ್ಟು ಚೆನ್ನಾಗಿರ್ತಾರೆ. ಒಂದೊಂದ್ಸಲ ಸಿಕ್ಕಾಪಟ್ಟೆ ಕಿತ್ತಾಡ್ತಾರೆ. ಸೊ ಅಲ್ಲೆಲ್ಲ ಊಟ ಅಡುಗೆ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಒಂದು ಎರಡು ಮೂರು ಕಿಲೋಮೀಟ್ರಲ್ಲೇ ಇದು ಇದು ಫಾಲ್ಸ್ ಇತ್ತು. ಇದು ಯಾವುದಂತ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ಸಖತ್ತಾಗಿತ್ತು, ಫುಲ್ಲು ನೀರು ನೀರಾಗಿ, ಅಂದರೆ ಭರಚುಕ್ಕಿ ನೀರದೇ ಬರೋದಂತೆ ಅಲ್ಲಿ. ಸೊ ನಾವು ರೋಡಲ್ಲಿ ಹೋಗ್ತಾ ಸಿಕ್ಕಿದ್ದು ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ನೋಡೋಕ್ಕೆ ಎಷ್ಟು ಬ ಸಖತ್ ಮಜಾ ಇತ್ತು ಮಾತ್ರ. ಕಾಲೇಜು ಸ್ಕೂಲ್ ಟೈಮಲ್ಲೆಲ್ಲ ನನಗೆ ಸಿಕ್ಕಾಪಟ್ಟೆ ನೀರು ಹುಚ್ಚು, ಸಖತ್ ಆಟ ಆಡ್ತಾಯಿದ್ದೆ. ಎಲ್ಲಿ ನೀರು ನೋಡಿದ್ರು ಏನೋ ಒಂಥರ ಒಂಥರ ಖುಷಿ. ನೇಚರು ನೀರು ಅಂದ್ರೇ ಸಿಕ್ಕಾಪಟ್ಟೆ ಹುಚ್ಚು ನನಗೆ, ಅಷ್ಟು ಚೆನ್ನಾಗಿರ್ತಿತ್ತು. ಸಿ ನೀರಂದರೆ ಅಷ್ಟು ಇಷ್ಟ, ಸಿಕ್ಕಾಪಟ್ಟೆ ಆಟ ಆಡೋದು. ಭಯ ಇದ್ರೂ ಕೂಡ ಒಂಥರ ಅದು ನೋಡಿದ್ರೆ ಒಂಥರ ಮೈಂಡ್ ಫ್ರೆಶ್ ಆಗಿಬಿಡುತ್ತೆ, ಅಷ್ಟು ಇಷ್ಟ ನನಗೆ. ಸರಿ ಅಂತ ಅಲ್ಲಿ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಬ್ಯಾಕ್ಗ್ರೌಂಡು, ಏನೂ ಇಲ್ಲ, ಬರೀ ನೇಚರು, ಬರೀ ನೀರು, ಎಲ್ಲೋ ಪ್ರಪಂಚದಲ್ಲಿ ಹೋಗಿ ಮುಳುಗೋಗ್ಬಿಟ್ಟಿದ್ದೀವೇನೋ ಅನ್ನೋ ಫೀಲ್ ಕೊಡ್ತಾಯಿತ್ತು. ಸರಿ ಅಂತ ನನ್ನ ತಂಗಿ ತಂಗಿಯವ್ರ ಹಸ್ಬೆಂಡು ಮತ್ತು ನಮ್ಮ ಹಸ್ಬೆಂಡು ಮಕ್ಕಳನ್ನ ಇಟ್ಕೊಂಡಿದ್ವಿ, ನಾನು ನನ್ನ ತಂಗಿ ಮುಂದೆ ಹೋದ್ವಿ. ಮುಂದೆ ಹೋಗಿ ಅಲ್ಲಿ ನೋಡ್ತಾ ಇದ್ವಿ, ಪಾಚಿ ಕಟ್ಟಿದ್ದೇನು ಬಿದ್ದೋಗ್ಬಿಡ್ತೀವಿ ಅಂತ ನಮ್ಮ ಮನೇಲಿ ಅವ್ರು ಬೈತಾಯಿದ್ರು, ಬೇಡ ಬಂದುಬಿಡಿ ಬಂದುಬಿಡಿ ಅಂತ. ನಾವು ಸುಮ್ಮನೆ ಒಂದು ಸ್ವಲ್ಪ ಮುಂದೆ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು ಒಂಚೂರು ಮುಂದೆ ಹೋಗಿ ಹಾಗೆ ನೋಡ್ತಾ ಇದ್ವಿ, ಒಂಥರ ಫೀಲ್ ಮಾಡ್ಕೋತಾ ಇದ್ವಿ, ಅಷ್ಟು ಚೆನ್ನಾಗಿತ್ತು. ಸೊ ನೀವು ಕೂಡ ಯಾರಾದರೂ ವಿತೌಟ್ ಪ್ಲ್ಯಾನಿಂಗ್ tripನ ಮಾಡಿದ್ದೀರಾ, ಯಾವ ರೀತಿ ಇತ್ತು ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಒಂಥರ ಮಜಾ ಇತ್ತು ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಸ ಅದಕ್ಕೆ ಮುಂಚೆ ಏನು ಅನಿಸ್ತು ಅಂತಂದರೆ, ಮೊದಲೇ ಪ್ಲ್ಯಾನ್ ಮಾಡಿಬಿಟ್ಟಿದ್ದಿದ್ರೆ ಇನ್ನೆಲ್ಲರೂ ಬೇರೆ ಕಡೆ ನೋಡದೇ ಇರೋ ಪ್ಲೇಸಸ್ಗೆ ಹೋಗ್ಬೋದಿತ್ತು ಅಂತ ಅನ್ನಿಸ್ತು. ಸೊ ನೇಚರ್ ನೋಡಿದ್ರೇ ಹಾಗೆ ಅಲ್ವಾ, ಎಲ್ಲ ಏನೇ ಫೀಲಿಂಗ್ಸ್ ಇದ್ದರೂ ಹೊರ್ಟೋಗ್ಬಿಡುತ್ತೆ. ಸೊ ಆಮೇಲೆ ಇದೆಲ್ಲ ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಮಗಳನ್ನ ನೋಡಿ ಬಿಡ್ತಾಯಿದ್ದೀನಿ ನೀರಲ್ಲಿ. ಮೊದಲು ಎಷ್ಟು ಹುಚ್ಚಾಗಿ ಆಟ ಆಡೋಳು ಅಂದರೆ ಈಗ ಆಡೋದೇ ಇಲ್ಲ, ಅಷ್ಟು ಅಳ್ತಾ ಇರ್ತಾಳೆ. ಹಾಗೆಯೇ ನಾನು ನನ್ನ ತಂಗಿ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೀರು, ಈ ಸೈಡ್ ಬರ್ತಾರೆ, ಅದು ನೋಡಿ ನೋಡಿಕೊಂಡು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಹಂಗೆ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡು ಅಂತ ಅಂದ್ಬಿಟ್ಟು ಅವಳದು ನಂದು ಕೂಡ ವೀಡಿಯೋನ ಮಾಡ್ಕೋತಾ ಇದ್ವಿ.
ಯಾವ ನಿಮ್ದು? ಎಲ್ಲಿತೀನಂದ್ರೆ ಕರ್ಕೊಂಡು ಹೋಗ್ತೀನಿ.
ಮತ್ತು ನಾವು ಭರಚುಕ್ಕಿ, ಗಗನಚುಕ್ಕಿ ಅದೆಲ್ಲ ಫಾಲ್ಸ್ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಅಲ್ಲಿಂದ ಒಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ಏನೋ ಇತ್ತು, ಅಂದರೆ ನಾವು ಬರೋ ರೋಡಲ್ಲೇ. ಸೊ ಹಂಗಾಗಿ ಅಲ್ಲಿ ಹೋಗಿ ಬರೋಣ ಅಂತಂದ್ಬಿಟ್ಟು. ಆ್ಯಕ್ಚುಲಿ ಇದು ನಮ್ಮ ತಂಗಿಯವರ ಮನೆ ದೇವರು ಮಲೆ ಮಹದೇಶ್ವರ ಬೆಟ್ಟ. ಇದು ಬಂದು ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ನಾನು ಒಂದು ಫೋರ್ತ್ ಏನೋ ಅನ್ಕೋತೀನಿ, ಅದಾದಮೇಲೆ ನೋಡಿರಲಿಲ್ಲ. ಅವಾಗ ಹಿಂಗಿರಲಿಲ್ಲ, ಈಗ ಬಂದು ತುಂಬಾ ಇಂಪ್ರೂವ್ ಆಗಿದೆ ಮಹದೇಶ್ವರ ಬೆಟ್ಟ. ಸಿಕ್ಕಾಪಟ್ಟೆ ರಶ್ ಇದ್ದರು, ಸಿಕ್ಕಾಪಟ್ಟೆ ಜನ ಇದ್ದರು. ಆ ಮಕ್ಕಳನ್ನ ಎತ್ಕೊಂಡು ಮೊದಲೇ ಟಯರ್ಡ್ ಆಗೋಗಿದ್ವ ಟ್ರಾವೆಲ್ ಟ್ರಾವೆಲ್ ಮಾಡಿಬಿಟ್ಟು. ನಾವು ಹೋಗೋಕ್ಕೆ ಈವ್ನಿಂಗು ಫೈವ್ ತರ್ಟಿ ಸಿಕ್ಸ್ ಆಗೋಗಿತ್ತು. ಅಲ್ಲೋಗಿ ರೂಮ್ ತಗೊಂಡು, ಅಂದರೆ ಅಲ್ಲೇ ಸ್ನಾನಕ್ಕೆ ಅಂತ ಅಂದ್ಬಿಟ್ಟು ಸಪ್ರೇಟ್ ರೂಮ್ ಎಲ್ಲ ಕೊಡ್ತಾರೆ. ಸೊ ಅಲ್ಲೇ ಹೋಗಿ ನಾವು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಸರಿ ಅಂತ ದರ್ಶನ ಮುಗಿಸ್ಕೊಳ್ಳೋಣ ಅಂತ. ಅಂದರೆ ಆವಾಗೂ ಕೂಡ ನಾವು ಅಲ್ಲೇ ಸ್ಟೇ ಆಗೋದಾ ಏನಂತ ಪ್ಲ್ಯಾನ್ ಇರಲಿಲ್ಲ. ಅಲ್ಲೋಗಿ ರೂಮ್ಸ್ನೆಲ್ಲ ಕೇಳಿದ್ವಿ, ಬಟ್ ರೂಮ್ಸ್ ಎಲ್ಲ ಬುಕ್ ಆಗೋಗಿದೆ, ಇದೆಲ್ಲ ಮೊದಲೇ ಬುಕ್ ಮಾಡ್ಕೋಬೇಕು ಅಂತಲೇ ಹೇಳಿದ್ರು. ಸರಿ ಅಂತ ಹುಡುಕಿದ್ವಿ, ಎಷ್ಟು ಕೇಳಿದ್ರು ಹೇಳಿಲ್ಲ. ಅಲ್ಲಿ ಒಬ್ಬರಿಗೆ ಫೋರ್ ಹಂಡ್ರೆಡ್ ಏನೋ ಅಂತ ಹೇಳ್ತಾರೆ ಒಬ್ಬರಿಗೆ, ಬಟ್ ರೂಮ್ಗಳೇ ಸಿಗಲಿಲ್ಲ. ಬೇರೆ ಕಡೆ ಕೇಳೋಕೆ ಹೋದರೆ ಟೂ ತೌಸಂಡ್ ತ್ರೀ ತೌಸಂಡ್ ಈ ರೀತಿ ಹೇಳಿದ್ರು. ಸರಿ ನೋಡೋಣ, ಆದರೆ ಅಲ್ಲೇ ಸ್ಟೇ ಆಗೋಣ. ಅಲ್ಲೆಲ್ಲ ದ ದರ್ಶನಕ್ಕೆ ಅಂತ ಬಂದಿರೋರು ಎಷ್ಟೋ ಜನ ಅಲ್ಲೇ ದ ದೇವಸ್ಥಾನದ ಹತ್ರನೇ ಅದು ಮಲ್ಗೋದಕ್ಕೆ ಅಂತ ಅಂದಮೇಲೆ ಸಪ್ರೇಟ್ ಇಡ್ತಾರೆ, ಮತ್ತು ಅಡುಗೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಇಡ್ತಾರೆ. ಸೊ ಇಲ್ಲೆಲ್ಲ ನಾನ್ ವೆಜ್ಜು ಅದು ಇದು ಅಂತ ಏನೂ ಅಲೋಡ್ ಇಲ್ಲ. ತುಂಬಾ ಶಿಸ್ತಾಗಿರಬೇಕು ಇಲ್ಲಿ. ಸೊ ಹಂಗಾಗಿ ಅಲ್ಲೇ ಅಡುಗೆಗಳನ್ನ ಮಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಮಾಡೋರೆ ತುಂಬ ಜನ, ಅದೇ ಥರನೇ ಪ್ಲ್ಯಾನ್ ಮಾಡ್ಕೊಂಡು ಬರೋರೆ ತುಂಬ ಜನ ಅಲ್ಲಿ. ಸೊ ಸರಿ ಅಂತಂದ್ಬಿಟ್ಟು ಸರಿ ನೋಡೋಣ, ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ ಏನಾಗುತ್ತೆ ನೋಡೋಣ, ಇರೋದಾ ಅಥವಾ ಹೋಗೋದಾ ಏನು ನೋಡೋಣ ಅಂತ ಅಂದ್ಬಿಟ್ಟು ಸರಿ ಅಂತ ಒಳಗಡೆ ಹೋದ್ವಿ. ಅಲ್ಲೇ ನಮಗೆ ತುಂಬ ಜನ ಇರೋದ್ರಿಂದ one one and hour one and half an hour ಆಗೋಯಿತು ಅಲ್ಲಿ. ಸಿಕ್ಕಾಪಟ್ಟೆ ಲೈನ್ಗಳು, ಸಿಕ್ಕಾಪಟ್ಟೆ ಸಂದಿಗೊಂದಿಗಳು, ತುಂಬ ಜನ ಇದ್ರಲ್ವ, ಸೊ ಹಂಗಾಗಿ ಸ್ವಲ್ಪ ಡಿಲೇ ಆಯಿತು ಅಷ್ಟೇ. ಸರಿ ಅಂತ ದರ್ಶನ ಎಲ್ಲ ಮುಗಿಸ್ಕೊಂಬಂದ್ವಿ. ಈವ್ನಿಂಗ್ ನೈಟ್ ಆಗೋಗಿತ್ತಲ್ಲ, ನೈಟ್ ನಾವು ಬರೋಕ್ಕೆ seven thirty eight o'clock ಆಗೋಗಿತ್ತು. ನೋಡಿ ಎಷ್ಟು ಜನ ಇದ್ದಾರೆ. ಮತ್ತು ಅಲ್ಲಿ ಒಳಗಡೆ ಆನೆ ಒಂದಿದೆ. ಸೊ ಅದು ಆನೆನ ಈ ವಿಡಿಯೋದಲ್ಲಿ ನೀಟಾಗಿ ಕ್ಯಾಪ್ಚರ್ ಆಗ್ತಾಯಿಲ್ಲ. ಸೊ ವಿಡಿಯೋದಲ್ಲಿ ತೋರ್ಸೋದಕ್ಕೆ ಹೋದೆ, ನೋಡಿ ನೋಡ್ತಾ ಇದ್ದೀರಾ. ಅದಕ್ಕೆ ಪಾಪ ವಯಸ್ಸಾಗೋಗಿದೆ, ಅದೆಷ್ಟು ದಿನದಿಂದ ದೇವ್ರ ಸೇವೆ ಮಾಡ್ತಾಯಿದೆಯೋ ಗೊತ್ತಿಲ್ಲ. ಸೊ ನನ್ನ ಮಗಳಂತೂ ನೋಡಿಬಿಟ್ಟು ಎಲಿಫ್ಯಾಂಟ್ ಮಮ್ಮಿ ಎಲಿಫ್ಯಾಂಟ್ ಮಮ್ಮಿ ಅಂತ ಇದ್ಲು. ಪೂರ್ವಿತಾ ನನ್ನ ತಂಗಿ ಮಗಳಂತೂ ಆನ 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 ಅಂತ ಇದ್ಲು. ಅದೆಲ್ಲ ಕೇಳೋಕ್ಕೆ ಒಂಥರ ಚೆಂದ. ಅದಕ್ಕೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರೋ ಅದನ್ನೆಲ್ಲ ನೋಡಿಕೊಂಡು ಸರಿ ಅಂತ ಹೊರಡೋಣ ಅಂತ ಅಂದ್ಬಿಟ್ಟು ಬಿಟ್ವಿ.
ಓಡ್ರಿ ಬ್ಯಾಕ್, ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು, ಹೋಗು ಚಿನ್ನಿ, ಹೋಗು ಡ್ಯಾಡಿ ಹತ್ರ.
ಇದಾಗಿತ್ತು without planning trip vlog. So I hope ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇನ್ನೂ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಸೊ ಆದಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. Thank you.